ಎಲ್ಲರಿಗೂ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು 7ನೇ ತರಗತಿಯ ದ್ವಿತೀಯ ಭಾಷೆ ಪೂರಕ ಪಾಠ 4 ಕನಸಿನಲ್ಲಿ ಪದ್ಯ. ಈ ಒಂದು ಪದ್ಯವನ್ನು ಬರೆದವರು ವಿ.ಜಿ. ಭಟ್ಟ. ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಕನಸುಗಳನ್ನು ಕಾಣುತ್ತೇವೆ. ಇಲ್ಲಿ ಬಾಲಕ ಕನಸಿನಲ್ಲಿ ಏನೇನನ್ನು ಕಂಡ ಅನ್ನೋದ್ರ ಬಗ್ಗೆ ಪದ್ಯ ರೂಪದಲ್ಲಿ ರಚನೆ ಮಾಡಿದ್ದಾರೆ. ಈ ಪದ್ಯವನ್ನು ರಾಗವಾಗಿ ಹಾಡೋಣ ಬನ್ನಿ. ಕಾಡಿಗೆ ಹೋದೆನು ಕನಸಿನಲ್ಲಿ, ಒಯ್ದಿತ್ತು ನನ್ನನ್ನು ಪಟ್ಟೆ ಹುಲಿ. ಸೊಂಡಿಲಿನಲ್ಲಿ ತಣ್ಣೀರನ್ನು ತಂದು ಆನೆಯು ಜಳಕವ ಮಾಡಿಸಿತು. ಮರಗಳು ನೀಡಿದ ಹಣ್ಣುಗಳನ್ನು ಸಿಂಹವು ಹೂಡಿಸಿತು. ಕಾಡಿಗೆ ಹೋದೆನು ಕನಸಿನಲ್ಲಿ, ಒಯ್ದಿತ್ತು ನನ್ನನ್ನು ಪಟ್ಟೆ ಹುಲಿ. ಹಂಸಗಳೆಲ್ಲ ಹಾಸಿಗೆ ಮಾಡಿ, ಹಕ್ಕಿಗಳೆಲ್ಲ ಹಾಡನು ಹಾಡಿ, ಮೊಲಗಳು ಕಥೆಯನ್ನು ಹೇಳಿದವು. ನಿಮ್ಮೂರಿನ ಮಳೆ ಬೆಳೆ ಹೇಗೆಂದು ನರಿಗಳು ಕೇಳಿದವು. ಕಾಡಿಗೆ ಹೋದೆನು ಕನಸಿನಲ್ಲಿ, ಒಯ್ದಿತ್ತು ನನ್ನನ್ನು ಪಟ್ಟೆ ಹುಲಿ. ಗಾಳಿಯು ಹಾಕಿತು ನವಿಲಿನ ಹಿಂಡು, ಇದನ್ನೆಲ್ಲ ನನ್ನಪ್ಪನ ಕಂಡು. ಕೈಯಲ್ಲಿ ಚಡಿಯನ್ನು ಹಿಡಿದೇ ಬಂದು, ನನ್ನನ್ನು ಕೇಳದೆ ಯಾತಕ್ಕೆ ಬಂದೆ. ಕಾಡಿಗೆ ಹೋದೆನು ಕನಸಿನಲ್ಲಿ, ಒಯ್ದಿತ್ತು ನನ್ನನ್ನು ಪಟ್ಟೆ ಹುಲಿ. ಎಂದಬ್ಬರಿಸಲು ಹೆದರಿಕೆಯಿಂದ ಪ್ರಾಣಿಗಳೆಲ್ಲ ಓಡಿದವು. ದೂರದ ಗವಿಯಲ್ಲಿ ಸುಮ್ಮನೆ ನಿಂತು ಅಪ್ಪನ ನೋಡಿದವು. ಕಾಡಿಗೆ ಹೋದೆನು ಕನಸಿನಲ್ಲಿ, ಒಯ್ದಿತ್ತು ನನ್ನನ್ನು ಪಟ್ಟೆ ಹುಲಿ. ಬೆನ್ನಿಗೆ ಚಡಿಗಳು ಬೀಳಲಿ ಅಯ್ಯೋ ಅಯ್ಯೋ ಎಂದತ್ತೆ. ಎಚ್ಚರವಾಯಿತು ಅಪ್ಪನು ಇಲ್ಲ, ಕಾಡಿಗೆ ಹೋಗಲು ಆಗಲೇ ಇಲ್ಲ ಎಂದೆಂದು ಮತ್ತೆ. ಕಾಡಿಗೆ ಹೋದೆನು ಕನಸಿನಲ್ಲಿ, ಒಯ್ದಿತ್ತು ನನ್ನನ್ನು ಪಟ್ಟೆ ಹುಲಿ. ಈಗ ಈ ಒಂದು ಪದ್ಯದ ಒಂದು ವಿವರಣೆಯನ್ನು ತಿಳಿಯೋಣ.
ಇಲ್ಲಿ ಬಾಲಕ ಏನು ಮಾಡ್ತಾನೆ ಅಂದರೆ ತನ್ನ ಒಂದು ಕನಸಿನಲ್ಲಿ ಕಾಡಿಗೆ ಹೋಗ್ತಾನೆ. ಕಾಡು ಅಂದರೆ ಅರಣ್ಯ, ವನ, ಕಾನನ ಅಂತೇಳಿ ಕರಿತೀವಿ. ಅಲ್ಲಿ ಸಾಮಾನ್ಯವಾಗಿ ಗಿಡ, ಮರ, ಪಕ್ಷಿ, ಪ್ರಾಣಿಗಳೆಲ್ಲ ವಾಸ ಮಾಡುವಂಥ ಜಾಗ. ಹಾಗಾಗಿ ಕನಸಿನಲ್ಲಿ ಆ ಹುಡುಗ, ಆ ಬಾಲಕ ಏನು ಮಾಡ್ತಾನೆ ಅಂದರೆ ಕಾಡಿಗೆ ಹೋಗ್ತಾನೆ. ಕಾಡಿಗೆ ಕನಸಿನಲ್ಲಿ ಏನನ್ನು ಹೇಗೆ ಹೋಗ್ತಾನೆ ಅಂದರೆ ಅಲ್ಲಿ ಪಟ್ಟೆ ಹುಲಿ ಅನ್ನೋದು, ಪಟ್ಟೆ ಹುಲಿ ಏನು ಮಾಡುತ್ತೆ, ಆ ಬಾಲಕನನ್ನು ಒಯ್ದಿತ್ತು ಅಥವಾ ತೆಗೆದುಕೊಂಡು ಹೋಗಿತ್ತು ಅಥವಾ ಒಯ್ದಿತ್ತು ಅಂತಕ್ಕಂಥದ್ದು. ನೆಕ್ಸ್ಟು ಅಲ್ಲಿ ಕಾಡಿಗೆ ಕನಸಿನಲ್ಲಿ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಸೊಂಡೀಲಿನಲ್ಲಿ ತಣ್ಣೀರನ್ನು ತಂದು ಆನೆಯು ಜಳಕವ ಮಾಡಿಸಿತು. ಆ ಆನೆ ಏನು ಮಾಡುತ್ತಂದರೆ ಸೊಂಡೀಲಿನಲ್ಲಿ, ತನ್ನ ಒಂದು ಸೊಂಡಿಲಿನಲ್ಲಿ ನೀರನ್ನು, ತಣ್ಣೀರನ್ನು ತಂದು ಏನು ಮಾಡುತ್ತಂದರೆ ಆನೆ ಏನು ಮಾಡುತ್ತೆ, ಜಳಕವನ್ನು, ಜಳಕ ಅಂದರೆ ಸ್ನಾನವನ್ನು ಮಾಡಿಸುತ್ತದೆ ಅಂತಕ್ಕಂಥದ್ದು. ಇನ್ನು ಅಲ್ಲಿ ಇರ್ತಕ್ಕಂಥ ಒಂದು ಗಿಡ ಮರಗಳ ಒಂದು ನೀಡಿರುವಂಥ ಒಂದು ಹಣ್ಣುಗಳನ್ನು ಅಥವಾ ಗಿಡ ಮರದಲ್ಲಿರ್ತಕ್ಕಂಥ ಒಂದು ಹಣ್ಣುಗಳನ್ನು ಸಿಂಹವು, ಲಯನ್ ತಗೊಂಬಂದು ತೆಗೆದುಕೊಂಡು ಬಂದು ಏನು ಮಾಡುತ್ತೆ ಅಂದರೆ ಊಡಿಸಿತು. ಊಡಿಸಿತು ಅಂದರೆ ಊಟ ಮಾಡಿ ಉಪಚರಿಸಿತು ಅಂತಕ್ಕಂಥದ್ದು. ಹೀಗೆ ಆ ಒಂದು ಬಾಲಕನನ್ನು ಪಟ್ಟೆ ಹುಲಿ ಒಂದು ಕಾಡಿಗೆ, ಅರಣ್ಯಕ್ಕೆ ಹೊತ್ತುಕೊಂಡು ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಏನು ಮಾಡುತ್ತೆ ಅಂದರೆ ಆ ಆನೆ ಏನು ಮಾಡುತ್ತೆ, ಸೊಂಡಿಲಿನಲ್ಲಿ ತಣ್ಣೀರನ್ನು ತಂದು ಸ್ನಾನವನ್ನು ಮಾಡಿಸಿತು. ಮತ್ತು ಆ ಗಿಡ ಮರಗಳಲ್ಲಿರ್ತಕ್ಕಂಥ ಹಣ್ಣುಗಳನ್ನು ಏನು ಮಾಡುತ್ತೆ, ನೀಡಿ ಸಿಂಹವು ಏನು ಮಾಡುತ್ತೆ, ಉಪಚರಿಸ್ತದೆ. ನೆಕ್ಸ್ಟು ಅಲ್ಲೇ ಇರುವಂಥ ಒಂದು ಹಂಸಗಳು, ಹಂಸಗಳಂದರೆ ಬಾತುಕೋಳಿಗಳು ಏನು ಮಾಡುತ್ತೆ, ಹಾಸಿಗೆ ಮಾಡಿ, ಬಾತುಕೋಳೆಲ್ಲ ಏನು ಮಾಡುತ್ತೆ ಅಂದರೆ ಹಾಸಿಗೆ ಮಾಡಿ ಮತ್ತು ಹಕ್ಕಿಗಳೆಲ್ಲ ಹಾಡನ್ನು ಹಾಡಿ, ಆ ಒಂದು ಕಾಡಿನಲ್ಲಿರ್ತಕ್ಕಂಥ, ಆ ಒಂದು ಅರಣ್ಯದಲ್ಲಿರುವಂಥ ಹಕ್ಕಿಗಳೆಲ್ಲ ಏನು ಮಾಡ್ತವೆ ಅಂದರೆ ಹಾಡನ್ನು ಹಾಡ್ತವೆ. ಮಲಗುವುದಕ್ಕೆ ಹಂಸಗಳು ಹಾಸಿಗೆಯನ್ನು ಮಾಡಿದರೆ ಅಲ್ಲಿರುವಂಥ ಪಕ್ಷಿಗಳು ಅಥವಾ ಹಕ್ಕಿಗಳು ಏನು ಮಾಡ್ತವೆ, ಹಾಡನ್ನು ಹಾಡ್ತವೆ. ಚಿಲಿಪಿಲಿ ಗುಟ್ಟುವ ಮೂಲಕ ಹಾಡನ್ನು ಹಾಡ್ತವೆ. ಮತ್ತು ಆ ಒಂದು ಕಾಡಿನಲ್ಲಿ ವಾಸ ಮಾಡುವಂಥ ಒಂದು ಮೊಲಗಳು ಅಂದರೆ ರ್ಯಾಬಿಟ್ ಇಂಗ್ಲೀಷ್ನಲ್ಲಿ, ಅವು ಮೊಲಗಳು ಏನು ಮಾಡ್ತವೆ ಅಂದರೆ ಕಥೆಯನ್ನು ಹೇಳಿದವು. ಆ ಬಾಲಕನಿಗೆ ಏನು ಮಾಡ್ತವೆ ಅಂದರೆ ಮೊಲಗಳು ಏನು ಮಾಡ್ತವೆ, ಕಥೆಯನ್ನು ಹೇಳ್ತವೆ. ಏನಂತ ಹೇಳ್ತವೆ? ನಿಮ್ಮೂರಿನ ಮಳೆ ಬೆಳೆ ಹೇಗೆಂದು ಏನು ಮಾಡ್ತವೆ ಅಂದರೆ ನರಿಗಳು ಕೇಳಿದವು. ಮೊಲಗಳು ಕತೆ ಹೇಳಿದರೆ ಇಲ್ಲಿ ನರಿಗಳೇನು ಮಾಡ್ತವೆ, ಇಲ್ಲಿ ನಿಮ್ಮೂರು ಹೇಗಿದೆಯಪ್ಪ, ನಿಮ್ಮೂರಿನಲ್ಲಿ ಮಳೆ ಬೆಳೆ ಹೇಗಿದೆ ಇವಾಗ ಅಂತ ಏನು ಮಾಡ್ತವೆ ಅಂದರೆ ಅಲ್ಲಿ ನರಿಗಳೇನು ಮಾಡ್ತವೆ ಅಂದರೆ ಆ ಬಾಲಕನನ್ನು ಏನು ಮಾಡ್ತವೆ, ವಿಚಾರಿಸ್ತವೆ ಅಂತಕ್ಕಂಥದ್ದು.
ಈ ಒಂದು ಪದ್ಯದಲ್ಲಿ ಅಥವಾ ಈ ಒಂದು ಪ್ಯಾರದಲ್ಲಿ ನೋಡೋಣ. ಗಾಳಿಯ ಹಾಕಿತು ನವಿಲಿನ ಹಿಂಡು. ಅಲ್ಲಿ ಗಾಳಿ ಏನಾಗುತ್ತಂದರೆ ನವಿಲಿನ ಹಿಂಡು, ಗುಂಪು ಅಂತಕ್ಕಂಥದ್ದು. ನವಿಲು ಹೇಗೆ ಗುಂಪು ಗುಂಪಾಗಿ ತಮ್ಮ ರೆಕ್ಕೆಗಳನ್ನು, ಪುಕ್ಕಗಳನ್ನು ಅಲುಗಾಡಿಸ್ಕೊಂಡು ಗಾಳಿಯನ್ನು ಬೀಸ್ತವೆ, ಅದೇ ಥರ ಏನಾಗುತ್ತಂದರೆ ಗಾಳಿ ಒಂದು ರೀತಿಯಲ್ಲಿ ನವಿಲಿನ ಒಂದು ಪುಕ್ಕದ ರೀತಿಯಲ್ಲಿ ಗಾಳಿಯನ್ನು ಬೀಸ್ತಾ ಇತ್ತು ಅಂತಕ್ಕಂಥದ್ದು. ಇದನ್ನೆಲ್ಲ ಏನು ಮಾಡ್ತಾರೆ ಅಂದರೆ ನನ್ನಪ್ಪನ ಕಂಡು, ನನ್ನಪ್ಪನ ಕಂಡು ಅಂದರೆ ಆ ಬಾಲಕನ ಅಪ್ಪ ಏನು ಮಾಡ್ತಾನೆ? ನೋಡ್ತಾನೆ. ಏನನ್ನು ನೋಡ್ತಾನೆ? ಆ ಪಟ್ಟೆ ಹುಲಿ ಹೊತ್ಕೊಂಡು ಹೋಗಿರೋದು, ಮತ್ತು ಅಲ್ಲಿ ಆನೆಯು ಜಳಕ ಮಾಡಿಸಿರೋದನ್ನು, ಮತ್ತು ಸಿಂಹವು ಏನು ಮಾಡುತ್ತೆ, ಅಲ್ಲಿರುವಂಥ ಒಂದು ಹಣ್ಣುಗಳನ್ನು ತಂದು ಊಟ ಮಾಡಿ ಉಪಚರಿಸಿರೋದು, ಮತ್ತು ಇಲ್ಲಿದೆಲ್ಲವನ್ನು ಏನು ಮಾಡ್ತಾನೆ ಅಂದರೆ ಅವರಪ್ಪ ಏನು ಮಾಡ್ತಾನೆ? ನೋಡ್ತಾನೆ ಅಥವಾ ಕಂಡನು. ಕೈಯಲ್ಲಿ ಚಡಿಯನ್ನು ಹಿಡಿದೇ ಬಂದು. ಇದೆಲ್ಲ ನೋಡ್ಬಿಟ್ಟು ಏನು ಮಾಡ್ತಾನೆ ಅಂದರೆ ಆ ಬಾಲಕ ಏನು ಕನಸಿನಲ್ಲಿ ಕನಸು ಕಾಣ್ತಾ ಇರ್ತಾನಲ್ವ, ಆವಾಗ ಏನು ಮಾಡ್ತಾನೆ ಅವರಪ್ಪ ಕನಸಿನಲ್ಲೇ ಬಾಲಕನಿಗೆ ಅಥವಾ ಒಡೆಯೋದಕ್ಕೆ ಏನು ಮಾಡ್ತಾನೆ ಅಂದರೆ ಕೈಯಲ್ಲಿ ಒಂದು ಚಡಿಯನ್ನು, ಚಡಿಯನ್ನು ಅಂದರೆ ಕೋಲನ್ನು ಹಿಡಿದೇ ಬಂದು ಏನಂತ ಹೇಳ್ತಾನೆ? ನನ್ನನ್ನು ಕೇಳದೆ ಯಾತಕ್ಕೆ ಬಂದೆ, ನನ್ನನ್ನು ಕೇಳದೆ ನೀನು ಇಲ್ಲಿಗೆ ಯಾತಕ್ಕೆ ಬಂದೆ ಅಂತ ಏನು ಮಾಡ್ತಾನೆ ಅಂದರೆ ಕೈಯಲ್ಲಿ ಕೋಲು ಹಿಡಿದುಕೊಂಡೇ ಆ ಬಾಲಕನನ್ನು ಏನು ಮಾಡ್ತಾನೆ ಅಂದರೆ ಕೇಳ್ತಾನೆ. ಆಗ ಬಾಲಕ ಎಂದಬ್ಬರಿಸಲು ಹೆದರಿಕೆಯಿಂದ ಪ್ರಾಣಿಗಳೆಲ್ಲ ಓಡಿದವು. ಎಂದಬ್ಬರಿಸಿದನು, ಯಾಕೆ ನಾನು ಕೇಳಿದಿರಾ, ನೀನು ಇಲ್ಲಿಗೆ ಬಂದೆ ಅಂತ ಹೇಳ್ಬಿಟ್ಟು ಆ ಬಾಲಕನಿಗೆ ಏನು ಮಾಡ್ತಾನೆ? ಗದರಿಸ್ತಾನೆ ಅಥವಾ ಬೈತಾನೆ ಅಂತಕ್ಕಂಥದ್ದು. ಆಗ ಬಾಲಕನಿಗೆ ಏನಾಗುತ್ತಂದರೆ ಹೆದರಿಕೆಯಿಂದ, ಹೆದರಿಕೆ ಅಂದರೆ ಭಯದಿಂದ ಏನಾಗ್ತವೆ? ಪ್ರಾಣಿಗಳೆಲ್ಲ ಓಡಿದವು. ಪ್ರಾಣಿಗಳೆಲ್ಲ ಏನಾಗ್ತವೆ ಅಂದರೆ ಅವನೇನು ಉಪಚರಿಸ್ತಾ ಇರ್ತಾವಲ್ವ, ಎಲ್ಲ ಏನು ಮಾಡ್ತವೆ ಅಂದರೆ ಓಡೋಗ್ತವೆ. ಓಡೋದ್ಮೇಲೆ ದೂರದ ಗವಿಯಲ್ಲಿ ಸುಮ್ಮನೆ ನಿಂತು, ದೂರದ ಗವಿಯಲ್ಲಿ ಏನು ಮಾಡ್ತವೆ ಅಂದರೆ ಎಲ್ಲ ಪ್ರಾಣಿಗಳು ಓಡೋಗಿ ನಿಂತ್ಕೊತವೆ. ಆಗ ಅಪ್ಪನ ನೋಡಿದವು. ಅವೆಲ್ಲ ಏನು ಮಾಡ್ತವೆ ಅಂದರೆ ಅವರಪ್ಪನನ್ನು ಏನು ಮಾಡ್ತವೆ? ನೋಡಿದವು ಅಂತ ಆ ಬಾಲಕ ತಾನು ಕನಸಿನಲ್ಲಿ ಕಂಡಿರ್ತಕ್ಕಂಥದ್ದನ್ನು ಹೇಳ್ತಾ ಇದ್ದಾನೆ. ಬೆನ್ನಿಗೆ ಚಡಿಗಳು ಬೀಳಲು ಅಯ್ಯೋ ಅಯ್ಯೋ ಎಂದತ್ತೆ. ಆ ಕನಸಿನಲ್ಲಿ ಏನು ಮಾಡ್ತಾನಂದರೆ ನೀನು ಯಾಕೆ ನನ್ನನ್ನು ಕೇಳಿದೆ, ನೀನು ಇಲ್ಲಿಗೆ ಬಂದೆ ಅಂತ ಹೇಳ್ಬಿಟ್ಟು ಆ ಬಾಲಕನಿಗೆ ಅವರ ತಂದೆ ಅಪ್ಪ ಏನು ಮಾಡ್ತಾನಂದರೆ ಚಡಿಯನ್ನು ತೆಗೆದುಕೊಂಡು ಏನು ಮಾಡ್ತಾನಂದರೆ ಹೊಡಿತಾನೆ. ಆವಾಗ ಏಟು ಬಿದ್ದಾಗ ಅಯ್ಯೋ ಅಯ್ಯೋ ಎಂದತ್ತೆ, ಅಯ್ಯೋ ಅಂತ ಏನು ಮಾಡ್ತಾನೆ ಆ ಬಾಲಕ ಅಳ್ತಾನೆ. ಆಗ ಎಚ್ಚರವಾಯಿತು, ಅಪ್ಪನೂ ಇಲ್ಲ, ಕಾಡಿಗೆ ಹೋಗಲು ಆಗಲೇ ಇಲ್ಲ ಎಂದೆಂದು ಮತ್ತೆ. ಆಗೇನಾಗುತ್ತಂದರೆ ಬಾಲಕನಿಗೆ ಏನಾಗುತ್ತೆ ಅಂದರೆ ಎಚ್ಚರವಾಗುತ್ತೆ. ಎಚ್ಚರವಾದಾಗ ಅಲ್ಲಿ ಅಪ್ಪನೂ ಇರುವುದಿಲ್ಲ, ಕಾಡಿಗೂ ಕೂಡ ಹೋಗಿರುವುದಿಲ್ಲ. ಆಗೇನಾಗುತ್ತೆ, ಮತ್ತೆ ಯಾವತ್ತೂ ಕೂಡ ಮತ್ತೆ ಕನಸಿನಲ್ಲಿ ಕಾಡಿಗೆ ಹೋಗಲು ಆಗಲೇ ಇಲ್ಲ ಎಂದೆಂದು. ಮತ್ತೆ ಮತ್ತೆ ಯಾವತ್ತೂ ಕೂಡ ಆ ರೀತಿ ಕನಸು ಬೀಳಲಿಲ್ಲ ಅಥವಾ ಆ ರೀತಿ ಕನಸಿನಲ್ಲಿ ಕಾಡಿಗೆ ಹೋಗಲಿಲ್ಲ ಅಂತಕ್ಕಂಥದ್ದು ಈ ಒಂದು ಪದ್ಯದ ಒಂದು ಏನಾಗಿದೆ ಅಂದರೆ ಸಾರಾಂಶವಾಗಿದೆ ಅಂತಕ್ಕಂಥದ್ದು. ಧನ್ಯವಾದಗಳು.